Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎರಡು ಪರಿಹಾರಗಳನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಯಾವ ದಿನನಾದರೂ ಅಂದರೆ ಭಾನುವಾರ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ಪರಿಹಾರ ಬಂದು ನೀವು ಒಂದು ಕಂಟಿನ್ಯೂಸ್ ಆಗಿ ಮೂರು ದಿನ ಮಾಡ್ಕೊಳ್ಬೇಕಾಗುತ್ತೆ. ಅದು ದುಡ್ಡಿಗೆ ತುಂಬ ಪ್ರಾಬ್ಲಮ್ ಇದೆ, ಹಣಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದೆ ಅಂತ ಹೇಳುವಂಥವರು ಮನೆಯಲ್ಲಿ ಪ್ರತಿಯೊಂದಕ್ಕೂ ಬ್ಲ್ಯಾಕೇಜಸ್ ಅದು ರಿಮೂವ್ ಆಗಬೇಕು ನಮಗೆ. ಈಗ ನಾವು ದುಡ್ಡು ಎಲ್ಲೋ ಒಂದು ಕಡೆ ಹಾಕಿರ್ತೀವಿ ಅಥವಾ ದುಡ್ಡು ನಮಗೆ ಬರಬೇಕಾಗಿರೋದು ಇರುತ್ತೆ, ಬರ್ತಾ ಇರೋದಿಲ್ಲ. ನಮ್ಮ ಆಸ್ತಿಗಳನ್ನು ನಾವು ಮಾರಾಟಕ್ಕಿಟ್ಟಿದ್ದೀವಿ, ಒಂದು ಜಮೀನನ್ನು ಮಾರಾಟಕ್ಕಿಟ್ಟಿದ್ದೀವಿ, ಅದೇನಾದರೂ ಕ್ಲಿಯರ್ ಆಗಿಬಿಟ್ರೆ ನಮ್ಮ ಲೈಫ್ ಸೆಟ್ಲ್ ಮಾಡ್ಕೊಳ್ಬಹುದು. ಅಥವಾ ಒಂದು ಎಲ್ಲೋ ಇನ್ವೆಸ್ಟ್ ಮಾಡಿದ್ದೀವಿ ಹಣ, ಅದು ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದೆ. ಈ ಥರ ಸ್ನೇಹಿತರೆ, ನಮ್ಮದೇ ಆಗಿದ್ದರೂ ಕೂಡ ನೂರೆಂಟು ವಿಘ್ನಗಳು ಅನ್ನೋ ಥರ ಸಮಸ್ಯೆಗಳ ಮೇಲೆ ಸಮಸ್ಯೆ ಅನ್ನೋದಿದ್ದರೆ ನೀವು ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಭಾನುವಾರ ಮಾಡಿಕೊಳ್ಳುವ ಸುಲಭವಾದ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಇದು ಮಕ್ಕಳು, ದೊಡ್ಡೋರು ಎಲ್ಲರೂ ಮಾಡ್ಕೊಳ್ಳಿ, ವಾರದಲ್ಲಿ ಒಮ್ಮೆ ಆದರೂ. ಯಾಕಂದರೆ ಪ್ರತಿನಿತ್ಯ ಕೂಡ ನಮಗೆ ಸೂರ್ಯನಾರಾಯಣ ನಮಸ್ಕಾರ ಮಾಡೋದು, ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡೋದು ಆರೋಗ್ಯ ಹಾಗೂ ಹಣಕಾಸಿನ ಸಮಸ್ಯೆ ಎರಡನ್ನು ಒಂದೇ ಸಾರಿ ಬಗೆಹರಿಸುವಂಥದ್ದು. ಎಷ್ಟೇ ಚೆನ್ನಾಗಿ ನಾವು ಒಂದು ಕಾನ್ಷಿಯಸ್ ಆಗಿ, ಹೆಲ್ತ್ ಕಾನ್ಷಿಯಸ್ ಆಗಿ ಇರ್ತೀವಿ ಅಂದರೂ ಕೂಡ ಅದರಲ್ಲಿ ಇನ್ನೇನೋ ಸಮಸ್ಯೆಗಳು ಅಂತ ಇದ್ದಾಗ ಇದನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಮಾಡಿಕೊಳ್ಬಹುದು. ನಮಗೆ ಸೂರ್ಯ ನಮಸ್ಕಾರ ಹಾಗೂ ಸೂರ್ಯನಿಗೆ ಆರ್ಘ್ಯ ಬಿಡೋದು ಅಂದರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವ ಒಂದು ತೇಜಸ್ಸು, ಶಕ್ತಿ ಒಂದು ಮನಸ್ಸಿನಲ್ಲಿ. ಸಾಧಾರಣವಾಗಿ ನಾವು ಏನೋ ಒಂದು ಜಂಜಾಟ ಅಂತ ಅಂದ್ಕೊಳ್ತೀವಿ ನೋಡಿ, ಅದು ಎಲ್ಲ ಕೂಡ ತಿಳಿ ಮಾಡುವಂಥ ಮನಸ್ಸನ್ನು ನಮಗೆ ಆ ತಂದೆ ಕೊಡುವಂಥದ್ದು. ಅದಕ್ಕೋಸ್ಕರ ಒಂದು ಶುದ್ಧವಾದ ನೀರನ್ನು ತಗೊಂಡು ಯಾರಿಗೆ ಹೆಚ್ಚಿನ ಸಮಸ್ಯೆಗಳು, ಮದುವೆ ಆಗ್ತಾಯಿಲ್ಲ ಅಥವಾ ಕೆಲಸದಲ್ಲಿ ಅಂದರೆ ನಮ್ಮ ಇಷ್ಟದ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳುವಂಥವರು ಕೆಂಪು ಹೂಗಳು ಅಥವಾ ಕುಂಕುಮವನ್ನು ಚೊಂಬಲ್ಲಿ, ತಾಮ್ರದ ಚೊಂಬಲ್ಲಿ ಹಾಕಿದ್ದೆ ಸೂರ್ಯನಾರಾಯಣನ ಮುಂದೆ ನಿಂತ್ಕೊಂಡು ಓಂ ಭಾಸ್ಕರಾಯ ನಮಃ ಅಥವಾ ಓಂ ಸೂರ್ಯದೇವಾಯ ನಮಃ ಅಂತ ನೀವು ಹನ್ನೊಂದು ಬಾರಿ, ಒಂಬತ್ತು ಬಾರಿ ಅಥವಾ ಇಪ್ಪತ್ತ ಒಂದು, ನಲವತ್ತ ಎಂಟು ಈ ಸಂಖ್ಯೆಗಳಲ್ಲಿ ಪ್ರಾರ್ಥಿಸಿ ಆರ್ಘ್ಯ ಬಿಡಿ. ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಕಠಿಣ ಸಮಸ್ಯೆಗಳಲ್ಲಿ ಜಂಜಾಟ ಜಾಸ್ತಿ ಆಗಿದೆ, ಇದರಿಂದ ನಮಗೆ ವಿಮುಕ್ತಿ ಬೇಕು ಅಂತ ಹೇಳುವಂಥವರಾದರೆ ಸೇಮ್ ಇದೇ ಥರನೇ ನೀರು ತುಂಬಿಸ್ಕೊಳ್ಳಿ, ಅದರಲ್ಲಿ ಕಾಳು ಮೆಣಸನ್ನು ಹಾಕಿ ಏಳು ಅಥವಾ ಒಂಬತ್ತು ಹಾಕಿಬಿಟ್ಟು ಸೇಮ್ ಅದೇ ಥರ ಆರ್ಘ್ಯ ಬಿಡಿ. ಈ ದಿನ ತಿಳಿಸ್ತಾ ಇರುವಂಥದ್ದು ಬಹಳ ಶಕ್ತಿದಾಯಕವಾದ ಬೆಳ್ಳುಳ್ಳಿಯ ಪರಿಹಾರ. ಬೆಳ್ಳುಳ್ಳಿ ಅಂದರೆ ನಾವು ಅಡುಗೆಗೆ ಬಳಸ್ತೀವಿ, ತುಂಬ ಟೇಸ್ಟಾಗಿರುತ್ತೆ ಅಂತ ಇಷ್ಟು ಗೊತ್ತಿರುತ್ತೆ. ಆದರೆ ಇದು ಆರೋಗ್ಯ ದೃಷ್ಟಿಯಿಂದ ಕೂಡ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವ ಒಂದು ವಿಚಾರಕ್ಕೂ ಕೂಡ ತುಂಬ ಅಂದರೆ ಹೆಲ್ಪ್ ಮಾಡುತ್ತೆ ಇದು. ಅದಕ್ಕೋಸ್ಕರ ನಮಗೆ ಈ ಒಂದು ಆರೋಗ್ಯ ಅಂದರೆ ಹೃದಯ ತುಂಬ ಚೆನ್ನಾಗಿರಬೇಕು ಅನ್ನೋದಕ್ಕೆ ಇದನ್ನು ಬೆಳ್ಳುಳ್ಳಿಯನ್ನು ಸೇವನೆ ಮಾಡುವಂಥದ್ದು ಹಲವಾರು ಆರೋಗ್ಯದ ವಿಚಾರಕ್ಕಾಗಿ ಅದನ್ನು ಸೇವನೆ ಮಾಡುವಂಥದ್ದಿರುತ್ತೆ. ಆದರೆ ಈ ದಿನ ತಿಳಿಸ್ತಾ ಇರುವಂಥದ್ದು ಪ್ರತಿ ಒಂದು ಕೂಡ ಸ್ನೇಹಿತರೆ, ಸುಮಾರು ಪ್ರಾಬ್ಲಮ್ಸನ್ನು ನಾವು ಬಾಯಿ ಬಿಟ್ಟು ಹೇಳ್ತೀವಿ, ಹೇಳದೇ ಇರುವಂಥ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ ನೋಡಿ. ಅದಕ್ಕೂ ಕೂಡ ಇದು ಬೆಸ್ಟ್ ಒಂದು ರೆಮಿಡಿ ಅಂತಲೇ ಹೇಳ್ಬಹುದು. ಚೆನ್ನಾಗಿರುವಂಥ ಪೂರ್ತಿಯಾಗಿ ಒಂದು ಬೆಳ್ಳುಳ್ಳಿಯನ್ನು ತಗೊಳ್ಬೇಕಾಗುತ್ತೆ. ಸಿಪ್ಪೆ ಒಂದೇ ಒಂದು ಸಿಪ್ಪೆಯನ್ನು ತಗೊಳ್ಳೋದಲ್ಲ, ಪೂರ್ತಿಯಾಗಿ ಒಂದು ಬೆಳ್ಳುಳ್ಳಿಯನ್ನು ನೀವು ತಗೊಳ್ಬೇಕು. ಒಂದು ಎಸುಳನ್ನು ತಗೊಳ್ಳೋದಲ್ಲ, ಕನ್ಫ್ಯೂಷನ್ ಮಾಡ್ಕೊಳ್ಳದೆ ಒಂದು ಬೆಳ್ಳುಳ್ಳಿಯನ್ನು ನೀವು ಪೂರ್ತಿಯಾಗಿ ತಗೊಂಡಿದ್ದೇ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ನಿಮಗೆ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ನಮ್ಮ ಸಮಾಜದಲ್ಲಿ ನಮಗೆ ಆದಂಥ ಗೌರವ ಘನತೆ ಇದೆಲ್ಲ ಇದೆ, ಅದು ಕೂಡ ಎಲ್ಲೋ ಅದಕ್ಕೂ ಕೂಡ ಒಂದು ಕುಂದು ಕೊರತೆ ಆಗ್ತಾ ಇದೆ ಅಂತ ಹೇಳುವಂಥವರಾದರೆ ಅದಕ್ಕೂ ಕೂಡ ನೀವು ಹೇಳ್ಕೊಳ್ಬಹುದು. ಯಾವ ಪ್ರಾಬ್ಲಮ್ ಆಗಿದ್ರೂ ಕೂಡ ನಮಗೆ ಮದುವೆ ಆಗಿದೆ ಸಹ ತುಂಬ ವರ್ಷಗಳಿಂದ ನಾವು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ, ಮಕ್ಕಳಾಗಲಿಲ್ಲ, ದಂಪತಿಗಳು ತುಂಬ ನೋವಲ್ಲಿದ್ದೀವಿ ಅಂತ ಹೇಳುವಂಥವರು, ಅಥವಾ ಮದುವೆ ಆಗ್ತಾಯಿಲ್ಲ, ಯಾಕೋ ವಿಳಂಬ ಆಗ್ತಾಯಿದೆ, ಮದುವೆ ಆಗಬೇಕು, ಅದು ಚೆನ್ನಾಗಿರುವಂಥ ಒಳ್ಳೆ ಮ್ಯಾಚಿಂಗ್ ಬರಬೇಕು ಅಂತ ಬಯಸ್ತಾ ಇರುವಂಥವರು, ಅದು ಯಾವ ರೀತಿಯ ಸಮಸ್ಯೆಗಳಾದ್ರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಆ ಬೆಳ್ಳುಳ್ಳಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು. ಸಂಕಲ್ಪ ಮಾಡಿಕೊಂಡಿದ್ದೆ ಒಂದು ಐದು ಹತ್ತು ನಿಮಿಷ ನೀವು ಹೊರಗೆ ಹೋಗ್ಬಿಟ್ಟು ಆ ಚಂದ್ರನ ಆ ಬೆಳಕು ಅನ್ನೋದು ಇದ್ರ ಮೇಲೆ ಬೀಳುತ್ತೆ, ಇಡಬೇಕು. ಆ ಥರ ಜಾಗದಲ್ಲಿ ನೀವು ಇಡಿ, ನಿಮ್ಮ ಮನೆಯ ಹತ್ತಿರನೇ ಇಟ್ಟುಬಿಟ್ಟಿದೆ, ಆಗ ಇನ್ನಷ್ಟು ಶಕ್ತಿ ಅನ್ನೋದು ಅದಕ್ಕೆ ಬರುತ್ತೆ, ತುಂಬ ಚೆನ್ನಾಗಿ ಪವರ್ಫುಲ್ಲಾಗಿರುತ್ತೆ. ಇದನ್ನು ತಗೊಂಡು ಬಂದುಬಿಟ್ಟಿದೆ. ನಿಮ್ಮ ತಲೆದಿಂಬಿರುತ್ತಲ್ವ, ನೀವು ಅದಕ್ಕೊಂದು ಕವರ್ ಹಾಕಿರ್ತೀರ, ಕವರ್ ಒಳಗಡೆ ಇಡಬೇಕು. ತಲೆದಿಂಬಿಗೆ ನಾವು ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ಳೋದಿಲ್ಲ ಅಲ್ವಾ, ಅದಕ್ಕೊಂದು ಕವರ್ ಹಾಕಿರ್ತೀವಿ, ಅದ್ರ ಒಳಗಡೆ ಇಡಬೇಕು. ಇದನ್ನು ಇಟ್ಟುಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ನೀವು ಮಲ್ಕೊಳ್ಬೇಕಾಗುತ್ತೆ.
ಮಲ್ಕೊಂಡು ಮಾರನೆಯ ದಿನ ಅದನ್ನು ತಗೊಂಡೋಗಿದ್ದೆ. ಯಾರು ತುಳಿಬಾರ್ದು ಆ ಥರ ಇರುವ ಜಾಗದಲ್ಲಿ ಅದನ್ನು ಹಾಕಬೇಕು. ಅದನ್ನು ಹಾಕುವಾಗ ನಿಮಗೆ ಒಂದು ಅನಿಸ್ಬಹುದು ಮನಸ್ಸಿಗೆ, ನಮಗೆ ಈಗ ಅದು ರಿಸಲ್ಟ್ ಬಂದಿದೆ ಅಂದಾಗ ಎಷ್ಟು ಖುಷಿಯಾಗುತ್ತೆ. ಆ ಥರ ಮನಸ್ಸಲ್ಲೇ ಒಂದು ಕೃತಜ್ಞತಾ ಭಾವ ಬರುತ್ತೆ. ಅದನ್ನು ಹೇಳಿಕೊಂಡು ನೀವು ವಾಪಸ್ ಬರಬೇಕು. ಬಂದಿದ್ದೆ ಮತ್ತೆ ನೀವು ಸ್ನಾನ ಮಾಡ್ಕೊಳ್ಬೇಕು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸ್ನಾನ ಮಾಡಿಕೊಂಡು ಮತ್ತೆ ಮಾರನೇ ದಿನ ಸೇಮ್ ಇದೇ ಥರನೇ ಮಾಡ್ಕೊಳ್ಬೇಕು. ಈ ಥರ ಮೂರು ದಿನ ಮಾಡಬೇಕು. ನೀವು ಆ ತಲೆದಿಂಬಿನಲ್ಲಿ ಇರುವಂಥ ಬೆಳ್ಳುಳ್ಳಿಯನ್ನು ವಾಪಸ್ ತಗೊಳ್ಬೇಕಂದ್ರೆ ಏನು ಮಾಡಬೇಕು ಅಂದರೆ, ಒಂದು ಬಟ್ಟೆ ಕೈಗಿಟ್ಕೊಂಡು, ಅಂದರೆ ಒಂದು ಗ್ಲೌಸು ಆ ಥರ ಇಟ್ಕೊಂಡು ನೀವು ಅದನ್ನು ತೆಗಿಬೇಕು. ಬರೀ ಕೈಯಲ್ಲಿ ಚೆಕ್ ಮಾಡೋದಕ್ಕಂತೂ ತೆಗಿಬೇಡಿ, ಟಚ್ ಮಾಡಬೇಡಿ. ಏಕೆಂದರೆ ಎಲ್ಲ ಒಂದು ನೀವು ಕೇಳ್ಕೊಂಡಿರ್ತೀರ ಏನು ಸಮಸ್ಯೆಗಳು ಅದು ಎಲ್ಲ ಕೂಡ ಅದಕ್ಕೋಗಿ ಅಬ್ಸರ್ವ್ ಮಾಡಿರುತ್ತೆ ಅದು ಬೆಳ್ಳುಳ್ಳಿ. ಅದಕ್ಕೋಸ್ಕರ ಮತ್ತೆ ನೀವು ನಿಮ್ಮ ಕೈಯಿಂದನೇ ಡೈರೆಕ್ಟ್ ಕೈಯಿಂದನೇ ತಗೊಂಡ್ರೆ ಮತ್ತೆ ಅದು ನಿಮಗೇನೆ ರಿಟರ್ನ್ ಹಂಗೆ ಬರುತ್ತೆ. ಅದಕ್ಕೋಸ್ಕರ ಗ್ಲೌಸ್ ಅಥವಾ ನೀವೊಂದು ಟವಲ್ಲು, ಬಟ್ಟೆ, ಕರ್ಚಿಪ್ಪು ಏನೋ ಒಂದು ಕೈಗಿಟ್ಕೊಂಡು ಅದನ್ನು ತೆಗೀರಿ. ತೆಗೆದುಬಿಟ್ಟು ಎತ್ಕೊಂಡೋಗಿ ನೀವು ಆ ಥರ ಹಾಕ್ಬಿಟ್ಟು ಬನ್ನಿ. ಸೇಮ್ ಇದೇ ಥರ ಮೂರು ದಿನ ಮಾಡಿ ಸ್ನಾನ ಮಾಡ್ಕೊಳ್ಳಿ. ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ನೋಡಿ, ನಿಮ್ಮ ಕೋರಿಕೆಗಳು ಎಷ್ಟು ಬೇಗ ನೆರವೇರುತ್ತೆ. ನಿಮಗೆ ಖುಷಿ ಕೊಡುವಂಥ ಎಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾ ಬರುತ್ತೆ. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಆ ತಂದೆ ನೆರವೇರಿಸ್ಕೊಡ್ಲಿ ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.